ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ಕಾರ ಸರ್, ಹೇಳಿ.
ನಮಸ್ತೆ. ಟಾಟಾ ಏಸ್ ಎಷ್ಟಿನ ಗೋಲ್ಡ್ ಇದು?
ಸರ್, ಇದು ಗೋಲ್ಡ್ ಪ್ಲಸ್ ಗಾಡಿ sir, Tata Ace.
Tata Ace Gold Plus.
ಹಾಂ ಸರ್.
ಮಾಡಲ್ ಎಷ್ಟಿನ ಗಾಡಿ?
ಸರ್, ಎರಡು ಸಾವಿರದ ಇಪ್ಪತ್ತೆರಡು.
ಇಪ್ಪತ್ತೆರಡು ಮಾಡಲ?
ಹಾಂ ಸರ್.
ಟ್ವೆಂಟಿ ಟೂ ಮಾಡಲು.
ಹ್ಞೂ.
ಬಿ ಎಸ್ ಫೋರ್ ಇದು?
ಇಲ್ಲ ಸರ್, ಬಿ ಎಸ್ ಸಿಕ್ಸ್ ಗಾಡಿ ಇದು.
ಬಿ ಎಸ್ ಸಿಕ್ಸ್ ಬರುತ್ತೆ.
ಹಾಂ ಸರ್.
ಪೆಟ್ರೋಲ್ ಡೀಸೆಲ್ ಅಣ್ಣ ಗಾಡಿ?
ಡೀಸೆಲ್ ಸರ್ ಗಾಡಿ ಇದು.
ಡೀಸೆಲ್.
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಅದು ನಲ್ವತ್ತಾರು ಸಾವಿರ ಆಗಿದೆ ಸರ್ ರನ್ನಿಂಗ್.
ನಲ್ವತ್ತಾರು ಸಾವಿರ ಇದೆಯಾ?
ಹಾಂ sir.
B S four B S six ಗಾಡಿನಾ?
ಹಾಂ, ಬಿ ಎಸ್ ಸಿಕ್ಸ್ ಗಾಡಿ sir, diesel variant.
B S six diesel variant.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಆಗಿದೆ ಸರ್. ಯಾರು ತೊಗೊಂತೀರಲ್ರಿ ಫ್ರೆಶ್ ಮಾಡಿ ಕೊಡ್ತೀನಿ. Insurance, passing, C C condition ಗಾಡಿ ಕೊಡ್ತೀನಿ ಸರ್.
ಹ್ಞೂ, ಸಿ ಸಿ ಕಂಡೀಷನ್ ಕೊಡ್ತೀರಾ?
ಹಾಂ, ಯಾವ ಡಿಸ್ಟಿಕ್ ಅವ್ರು ತೊಗೊಂತಾರಲ್ಲ ಸರ್, ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ ನಾನು.
ಓನರ್ ಎಷ್ಟಂದರೆ?
ಸರ್, ಸಿಂಗಲ್ ಓನರ್ ಗಾಡಿ ಸರ್. ಯಾರು ತೊಗೊಂತೀರಲ್ಲ ಸೆಕೆಂಡ್ ಓನರ್ ಆಗ್ತಾರೆ ಈಗ.
ಇವಾಗ ಸಿಂಗಲ್ ಓನರ್ ಐತೆ?
ಹಾಂ, ಸಿಂಗಲ್ ಓನರ್ ಗಾಡಿ ಸರ್ ಅದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಅಣ್ಣ?
ಸರ್, ಅದು ನಲ್ವತ್ತಾರು ಸಾವಿರ ಕಿಲೋಮೀಟ್ರ್ ಆಗಿದೆ ಸರ್ ಅದು.
ನಲ್ವತ್ತಾರು ಸಾವಿರ ಹೊಡೈತೆ.
ಹಾಂ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ ಹದಿನೆಂಟು ಕೊಡುತ್ತೆ ಸರ್.
ಹದಿನೆಂಟು ಕೊಡುತ್ತೆ.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾಗ ಏನಿಲ್ಲ ಸರ್, ಅದೇ ಕಾಮನ್ ಆಗಿದೆ ಸರ್ ಅಷ್ಟೇ.
ಹ್ಞೂ ಹ್ಞೂ ವೀಲ್ ಕ್ಯಾಪು?
ಹ್ಞೂ, ಹಾಂ.
ಸ್ಟಿಕ್ಕರಿಂಗು?
ಹಾಂ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಬ್ಯಾಕ್ ಸೈಡು?
ಏ ಚೆನ್ನಾಗಿದೆ ಸರ್, ಶೋರೂಮ್ ತೊಟ್ಟಿ ಸರ್. ಅದು ಸ್ವಲ್ಪ ಕಲರ್ ಶೇಡ್ ಆಗಿದೆ ಸರ್, ಪೇಂಟ್ ಮಾಡ್ಸೀನಿ ಸರ್, ಅದು ಸ್ವಲ್ಪ ನೀಟ್ ಕಾಣಲಿ ಅಂತೇಳಿ.
ಲೋನ್ ಯಾವ್ದು ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಬೇಕಂದರೆ ಲೋನ್ ಆಪ್ಷನ್ ಇದೆ ಸರ್, ಮಾಡಿ ಕೊಡ್ತೀನಿ ನಾನೇ.
ಲೋನ್ ಸಿಗುತ್ತೆ?
ಗಾ ಹಾಂ, ಗಾಡಿಗೆ ಮೂರು ಲಕ್ಷ ತನಕ ಲೋನ್ ಆಗುತ್ತೆ ಸರ್.
ಹ್ಞೂ.
ಹಾಂ. ಅದೂ ಸರ್, ನಮ್ಮದು ರಾಯಚೂರು ಡಿಸ್ಟಿಕ್ಕು, ಸಿರವಾರ ತಾಲೂಕು, ಹತ್ತನೂರು ಗ್ರಾಮದಲ್ಲಿ ಇದೆ ಸರ್ ಗಾಡಿದು.
ಲೊಕೇಶನ್ ಗಾಡಿ ಇರೋದು? ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾಲ್ಕು ಲಕ್ಷ ಹೇಳ್ತಿದ್ದೀವಿ ಸರ್ ರೇಟು.
ಇಪ್ಪತ್ತೆರಡು ಮಾಡಲು, ಸಿಂಗಲ್ ಓನರ್, ಡೀಸೆಲ್ ವೇರಿಯಂಟು.
ಹಾಂ, ಡೀಸೆಲ್ ವೇರಿಯಂಟ್ ಸರ್.
ಹ್ಞೂ, ನಾಲ್ಕು ಲಕ್ಷ ಹೇಳ್ತಿದ್ದೀರಾ?
ಹಾಂ, ನಾಲ್ಕು ಲಕ್ಷ ಹೇಳ್ತೀವಿ ಸರ್. ಮೂರು ಲಕ್ಷ ಎಂಬತ್ತು ಸಾವಿರ ಬಂದರೆ ಕೊಡ್ತೀನಿ ಸರ್.
ಒಂದು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ, ಒಂದು ಇಪ್ಪತ್ತು ಸಾವಿರ ಬಿಡ್ತೀನಿ ಸರ್. ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದರೆ ಸರ್, ಒಂದು ಮೂರು ಲಕ್ಷ ಲೋನ್ ಮಾಡಿಸಿ ಕೊಡ್ತೀನಿ ರೀ ನಾನೇ.
ಮೂರು ಲಕ್ಷ ಲೋನ್ ಆಗುತ್ತೆ? ಎಂಬತ್ತು ಎಂಬತ್ತು ಸಾವಿರ ಡೌನ್ ಪೇಮೆಂಟು.
ಹಾಂ, ಮೂರು ಲಕ್ಷ ಲೋನ್, ಹ್ಞೂ. ಹಾಂ, ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಮಾಡ್ಬೇಕು ಸರ್.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಸರ್, ಇದು ರಾಯಚೂರು ಡಿಸ್ಟಿಕ್, ಸಿರವಾರ ತಾಲೂಕು, ಹತ್ತನೂರಲ್ಲಿದೆ ಸರ್ ಗಾಡಿ ಇದು.
ಹತ್ತನೂರು.
ಹಾಂ, ಗಾಡಿ ನೀಟಾಗಿದೆ ಸರ್, ಏನೂ ಕೆಲಸ ಇಲ್ಲ, ಎಲ್ಲ ಜೆನ್ಯೂನ್ ವರ್ಕ್ ಇದೆ, ಎಲ್ಲ ಮಾಡಿಸ್ಬಿಟ್ಟಿದ್ದೀನಿ ಸರ್.
ಅದೇ ನೋಡ್ತಾ ಗಾಡಿ ಡಫ್ ಬರುತ್ತಲ್ಲ ಗಾಡಿ ಇದು?
ಏನು ಸರ್?
ಡಫ್ ಅಲ್ಲಿ ಬರುತ್ತಲ್ಲ ಡಫ್?
ಹಾಂ, ಡಫಲ್ಲಿ ಬರುತ್ತೆ ಸರ್ ಗಾಡಿದು.
ಬರುತ್ತೆ. ಹ್ಞೂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಮೂರು ಎಂಟು ಮೂರು ಎಂಬತ್ತಕ್ಕೆ ಗಾಡಿ ಕೊಡಿ.
ಹ್ಞೂ. ಹಾಂ, ಓಕೆ ಸರ್, ಬಂದು ನೆಗೋಷಿಯೇಟ್ ಮಾಡಿ ಕೊಡ್ತೀನಿ ಸರ್.
Okay, thank you.
ಹಾಂ, ಓಕೆ ಸರ್.